Aasare TV ವೀಕ್ಷಕರಿಗೆ ಹೇಳೋದೇನೆಂದರೆ, ಈ 2024ಕ್ಕೆ ಡಿಸೆಂಬರಲ್ಲಿ ನಾವು ನಿಮಗೆ ಕ್ರಿಸ್ಮಸ್ ಶುಭಾಶಯ ನಾವು ತಿಳಿಸುವವರಾಗಿರುತ್ತೇವೆ. ಯೇಸು ಕ್ರಿಸ್ತನು ಆತನು ದೇವರು ಮಾನವನಾಗಿ ಬಂದನು. ಮತ್ತಾಯನ ಬರೆದ ಸುವಾರ್ತೆ 2ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ಯಹೂದ್ಯ ಅರಸನಾಗಿ ಹುಟ್ಟಿದವನು ಎಲ್ಲಿ ಎಂಬುದಾಗಿ ಕೇಳಿಕೊಂಡು ಬಂದರು. ಹಾಗೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಮಾನವನಾಗಿ ಹುಟ್ಟಿ ಬಂದನು. ಆತನು ದೇವರು, ಆತನು ನಮಗಾಗಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ ಭೂಲೋಕದಲ್ಲಿ ಬಂದನು, ಅರಸನಾಗಿ ಬಂದನು ಮತ್ತು ನಮ್ಮ ಆತ್ಮ ಪ್ರಾಣ ದೇಹವನ್ನು ನಮ್ಮನ್ನು ಕಾಪಾಡಿ ರಕ್ಷಿಸುವಾತನು, ನಮ್ಮನ್ನು ನಮ್ಮ ಕುಟುಂಬವನ್ನು ಆಶೀರ್ವದಿಸುವ ದೇವರು. ಮತ್ತು ಅದು ಮಾತ್ರವಲ್ಲ, ನಮ್ಮ ದೇಶವನ್ನು ಆಶೀರ್ವದಿಸುವರು. ಹಾಗಾಗಿ ಆತನ ಮೇಲೆ ನಂಬಿಕೆ ಇಡುವ ಪ್ರತಿಯೊಬ್ಬರಿಗೆ ಆತನು ಅರಸನಾಗುತ್ತಾನೆ. ಆತನ ನಿತ್ಯ ಅರಸನು, ರಾಜಾದಿರಾಜನು. ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಈ ಕ್ರಿಸ್ಮಸ್ ದಿನದಲ್ಲಿ ಆಶೀರ್ವದಿಸಿ ನಡೆಸಲಿ ಎಂಬುದಾಗಿ Aasare TV ಅವರ ಮೂಲಕವಾಗಿ ನಾನು ನಿಮ್ಮನ್ನು ಆಶೀರ್ವದಿಸುವನಾಗಿರುತ್ತೇನೆ.